So I want to just show you one verse.
ನಾನು ನಿಮಗೆ ಒಂದು ವಚನವನ್ನು ತೋರಿಸಬಯಸುತ್ತೇನೆ.
I want to ask you, how many of you read it?
ನಾನು ನಿಮಗೆ ಕೇಳಲು ಇಷ್ಟಪಡ್ತೇನೆ, ಎಷ್ಟು ಜನ ನೀವು ಇದನ್ನು ಓದಿದ್ದೀರಿ ಅಂತ.
This is a, is it a, is this a rock that was in your field
ಇದು ನಿಮ್ಮ ಭೂಮಿಯಲ್ಲಿ ಒಂದು ಕಲ್ಲು ಬಂಡೆಯಂತೆ ಇದನ್ನ ಈ ವಚನ.
and which you plowed around?
ನೀವು ಏನಾದರೂ ಸುತ್ತ ಉಳುಮೆ ಮಾಡ್ತಿರಲ್ಲ ಅಲ್ಲಿ, ನೀವು ಅದನ್ನು ಕಂಡು ಹಿಡಿಯಲು ಅದನ್ನು ಆಳವಾಗಿ ಅಗೆದಿಲ್ವಾ?
You didn't dig it up to find out. You just left it there. And every time you come to that verse, you go around it.
ನೀವು ಆ ವಚನವನ್ನು ಬಿಟ್ಟು ಬಿಟ್ಟಿರ್ತೀರಿ. ಆ ವಚನಕ್ಕೆ ನೀವು ಯಾವಾಗಲಾದ್ರೂ ಬರುವಾಗ ಅದನ್ನು ಹಾಗೆ ಬಿಟ್ಬಿಟ್ಟು ಅದ್ರ ಸುತ್ತಮುತ್ತ ಹೋಗ್ಬಿಟ್ಟಿರ್ತೀರಿ.
First Peter four and verse one.
ಒಂದು ಪೇತ್ರ ನಾಲ್ಕನೇ ಅಧ್ಯಾಯ ಒಂದನೇ ವಚನ.
I mean, there are many tough verses in the Bible. I'm just taking one.
ಅನೇಕ ಕಠಿಣ ವಚನಗಳು ಸತ್ಯವೇದದಲ್ಲಿ ಇವೆ. ಅದರಲ್ಲಿ ನಾನು ಕೇವಲ ಒಂದನ್ನು ಮಾತ್ರ ತೆಗೆಯುತ್ತಿದ್ದೇನೆ.
First Peter four verse one says,
ಒಂದು ಪೇತ್ರ ನಾಲ್ಕನೇ ಅಧ್ಯಾಯ ಒಂದನೇ ವಚನ ಈ ರೀತಿ ಹೇಳುತ್ತದೆ,
Since Christ, therefore, since Christ has suffered in the flesh,
ಹೀಗಿರುವಲ್ಲಿ ಕ್ರಿಸ್ತನು ಶರೀರದಲ್ಲಿ ನಮಗೋಸ್ಕರ ಬಾಧೆಪಟ್ಟಿದ್ದರಿಂದ
arm yourselves with the same purpose,
ನೀವು ಸಹ ಆತನಿಗಿದ್ದ ಮನಸ್ಸನ್ನು ಅದೇ ರೀತಿಯಾಗಿ ಧರಿಸಿಕೊಳ್ಳಿರಿ.
because he who has suffered in the flesh has ceased from sin.
ಯಾಕಂದರೆ ಶರೀರದಲ್ಲಿ ಬಾಧೆಪಟ್ಟವನು ಪಾಪ ಮಾಡುವುದನ್ನು ನಿಲ್ಲಿಸಿಬಿಟ್ಟಿದ್ದಾನೆ.
Now, my Bible is the New American Standard Bible,
ನನ್ನ ಸತ್ಯವೇದವು ನ್ಯೂ ಅಮೆರಿಕನ್ ಸ್ಟ್ಯಾಂಡರ್ಡ್ ಬೈಬಲ್ ಆಗಿದೆ.
which, after comparing all the translations I've come across,
ನಾನು ಹಾದುಹೋದ ಎಲ್ಲ ಅನುವಾದದ ಸತ್ಯವೇದವನ್ನು ಇದಕ್ಕೆ ಹೋಲಿಸಿದ ನಂತರ
is the most accurate
ಇದು ಹೆಚ್ಚು ನಿಖರವಾಗಿದೆ.
in relation to the Greek from which the New Testament is translated
ಹೊಸ ಒಡಂಬಡಿಕೆಯು ಪ್ರಾರಂಭವಾದ ಗ್ರೀಕ್ ಭಾಷೆಗೆ ಸಂಬಂಧಿಸಿದಂತೆ
and into the Hebrew from which the Old Testament is translated.
ಮತ್ತು ಹಳೆ ಒಡಂಬಡಿಕೆಯು ಹಿಬ್ರಿಯ ಭಾಷೆಗೆ ಸಂಬಂಧಿಸಿದಂತೆ ಇದು ನಿಖರವಾಗಿದೆ.
That's why I use it.
ಅದಕ್ಕಾಗಿ ನಾನು ಇದನ್ನು ಉಪಯೋಗಿಸುತ್ತೇನೆ.
Now, I've looked up this verse in some other translations,
ನಾನು ಈ ಒಂದು ವಚನವನ್ನು ಬೇರೆ ಬೇರೆ ಅನುವಾದದಲ್ಲಿ ನೋಡಿಕೊಂಡೆ.
and the worst is the New International Version, N I V.
ಅದರಲ್ಲಿ ಬಹಳಷ್ಟು ಸರಿಯಾಗಿಲ್ಲದೆ ಇರುವಂಥದ್ದು, ಅಂದರೆ ಕೆಟ್ಟದ್ದಾಗಿರುವಂಥದ್ದು ಯಾವುದರಲ್ಲಿ ಅಂದರೆ New International Version N I ವಿಯಲ್ಲಿ.
I've told everybody's got an N I V to throw it away
ಯಾರೆಲ್ಲ ಎನ್ ಐ ವಿ ಅನುವಾದದ ಸತ್ಯವೇದವನ್ನು ಹೊಂದಿದ್ದಾರಲ್ಲ ಅವರಿಗೆಲ್ಲ ನಾನು ಹೇಳಿದ್ದೀನಿ, ಅದನ್ನೆಲ್ಲ ಮೊದಲು ಹೊರಗಾಕ್ರಿ ಅಂತ.
because they have completely changed this verse and given an interpretation to it, the translator's interpretation, which is not at all according to the Greek.
ಇದು ಗ್ರೀಕ್ ರೀತಿಯಲ್ಲಿ ಇರದೆ ಸಂಪೂರ್ಣವಾಗಿ ಈ ಒಂದು ವಚನವನ್ನು ಬದಲಾಯಿಸಿ ಅವರದೇ ಅರ್ಥದಲ್ಲಿ, ಅಂದರೆ ಅನುವಾದಕರ ಅರ್ಥದಲ್ಲಿ ಇದನ್ನು ವ್ಯಾಖ್ಯಾನಿಸಲಾಗಿದೆ.
In other words, when they translate it, you see, when you translate somebody's words,
ಮತ್ತೊಂದು ಅರ್ಥದಲ್ಲಿ ನೀವು ಇನ್ನೊಬ್ಬರ ಮಾತನ್ನು, ಅಂದರೆ ಪದವನ್ನು ಅನುವಾದಿಸುವಾಗ
you have no right to change their words.
ನಿಮಗೆ ಹಕ್ಕಿಲ್ಲ ಅವರ ಮಾತನ್ನಾಗಲಿ ಪದವನ್ನಾಗಲಿ ಬದಲಾಯಿಸಲು.
I mean, in a court of law, if somebody's translating somebody else's document and they change it and put their own opinion there,
ಈ ಒಂದು ಕಾನೂನಿನ ಕೋರ್ಟ್ನಲ್ಲಿ ಯಾರದಾದರೂ ಡಾಕ್ಯುಮೆಂಟ್ಸ್ಗಳನ್ನು ಬದಲಾಯಿಸಿ ಬಿಟ್ಟು ಅವರದೇ ಆದಂಥ ಅಭಿಪ್ರಾಯ ಕೊಟ್ಟು ಬಿಟ್ಟರೆ
they'd be taken to court and challenged on that.
ಈ ಡಾಕ್ಯುಮೆಂಟ್ಸ್ಗೆ ಸಂಬಂಧಪಟ್ಟವರು ಆಗ ಕೋರ್ಟ್ಗೆ ಹೋಗಿ ಈ ಒಂದು ಅಭಿಪ್ರಾಯ ನೀಡಿದವರ ಮೇಲೆ ಸವಾಲು ಹಾಕಬಹುದು, ಹೇಗೆ ಮಾಡಿದೆ ಅಂತ.
But imagine translators translating God's word and changing just because they don't understand it
ಕಲ್ಪಿಸಿಕೊಳ್ಳ್ರಿ, ಈ ಒಂದು ಅನುವಾದಕರು ದೇವರ ವಾಕ್ಯವನ್ನು ತಾವು ಅರ್ಥ ಮಾಡಿಕೊಳ್ಳಲು ಆಗುತ್ತಿಲ್ಲ ಅಂತ ತಿಳಿದುಕೊಂಡು ಅದನ್ನು ಸಂಪೂರ್ಣವಾಗಿ ಬದಲಾಯಿಸಿ ತಮ್ಮದೇ ರೀತಿಯಲ್ಲಿ ಅನುವಾದಿಸಿ ಅರ್ಥೈಸುವಾಗ
and trying to give their own interpretation is a very serious error.
ತಮ್ಮದೇ ಆದಂಥ ಸ್ವಂತ ವ್ಯಾಖ್ಯಾನದಲ್ಲಿ ಅರ್ಥ ವಿವರಣೆ ಕೊಡುವಂಥದ್ದು ನಿಜಕ್ಕೂ ದೊಡ್ಡ ತಪ್ಪಾಗಿದೆ.
So, what does this mean?
ಹಾಗಾಗಿ ಇದರ ಅರ್ಥವೇನು?
Why is this verse important?
ಯಾಕೆ ಈ ವಚನವು ಬಹಳ ಮುಖ್ಯವಾಗಿದೆ?
Because it says here,
ಯಾಕಂದರೆ ಇಲ್ಲಿ ಹೇಳಲ್ಪಟ್ಟಿದೆ,
if you suffer in this flesh, if you understand what it means, you will stop sinning.
ನೀವು ಶರೀರದಲ್ಲಿ ಬಾಧೆ ಪಟ್ಟರೆ, ಇದನ್ನು ನೀವು ಅರ್ಥ ಮಾಡಿಕೊಳ್ಳುವಾಗ ನೀವು ಪಾಪವನ್ನು ನಿಲ್ಲಿಸಿ ಬಿಡ್ತೀರಿ.
Now, who is interested in this?
ಈಗ ಇದರಲ್ಲಿ ಯಾರಿಗೆ ಅಷ್ಟು ಆಸಕ್ತಿ ಇದೆ?
Supposing there's a plague going around,
ಉದಾಹರಣೆಗೆ ಒಂದು ದೊಡ್ಡ ಮಹಾಮಾರಿ ಅಥವಾ ಒಂದು ಸಾಂಕ್ರಾಮಿಕ ಕಾಯಿಲೆ ಓಡಾಡ್ತಾ ಇದೆ ಸುತ್ತ ಅಂತ ಅಂದ್ಕೊಳ್ಳೋದಾದರೆ,
COVID nineteen, for example, recently.
ಉದಾಹರಣೆಗೆ ಇತ್ತೀಚೆಗೆ ನಾವು ಎದುರಿಸಿದಂಥ ಕೋವಿಡ್ ನೈನ್ಟೀನ್,
And uh, if you take this vaccine, you won't get sick.
ನೀವು ಈ ಒಂದು ವ್ಯಾಕ್ಸಿನ್ ತೆಗೆದುಕೊಳ್ಳುವಾಗ ನೀವು ಕಾಯಿಲೆಗೆ ಬೀಳೋದಿಲ್ಲ.
Look at the long lines that are people waiting to get a COVID vaccine.
ನೋಡ್ರಿ, ಈ ಒಂದು ಕೋವಿಡ್ ವ್ಯಾಕ್ಸಿನ್ ತೆಗೆದುಕೊಳ್ಳಲು ಜನರು ಬಹಳಷ್ಟು ಕಾಯ್ದು ಸಾಲುಗಟ್ಟಿ ನಿಲ್ತಾರಲ್ವಾ?
I went there myself and I had to wait a long time <laughs> for my turn to come.
ನಾನು ಕೂಡ ಹೋಗಿದ್ದೀನಿ. ನನ್ನ ಸಮಯ ಬರೋವರೆಗೂ ನಾನು ಕೂಡ ಬಹಳ ಉದ್ದವಾಗಿ ಸಾಲುಗಟ್ಟಿ ನಿಂತು ಕಾಯ್ದಿದ್ದೀನಿ.
And then they offer a second dose.
ನಂತರ ಎರಡನೇ ಡೋಸ್ ಕೊಡಲು ಆರಂಭಿಸಿದಾಗ
And again you go, there's a long line.
ಮತ್ತೆ ನೀವು ಇದೇ ರೀತಿಯ ಉದ್ದನೆ ಸಾಲಿನಲ್ಲಿ ಹೋಗಬೇಕಾಗತ್ತೆ.
How eager people are
ಜನರು ಇದಕ್ಕಾಗಿ ಎಷ್ಟು ಉತ್ಸಾಹಿಗಳು ಮತ್ತು ಅತ್ಯಾಸಕ್ತರು ಆಗಿದ್ದಾರೆ ಅಲ್ವಾ?
not to get sick,
ಕಾಯಿಲೆಗೆ ಬೀಳಬಾರ್ದು ಅನ್ನುವಂಥ ಮನೋಭಾವ ಇದೆ ಅಲ್ವಾ?
not to leave this rotten old world.
ಕೊಳೆತು ನಾರುತ್ತಿರುವಂಥ ಈ ಒಂದು ಕೆಟ್ಟ ಲೋಕವನ್ನು ಅವರು ಬಿಟ್ಟುಕೊಡಲು ಒಪ್ಪುವುದಿಲ್ಲ.
They're so eager to live.
ಅವರು ಬದುಕಲು ಬಹಳಷ್ಟು ಉತ್ಸಾಹಿಗಳಾಗಿರ್ತಾರೆ.
What about here it says you will stop sinning.
ಹಾಗಾದರೆ ಇಲ್ಲಿ ಪಾಪ ಮಾಡುವುದನ್ನು ನೀವು ನಿಲ್ಲಿಸಿ ಬಿಡ್ತೀರಿ ಅಂತ ಇಲ್ಲಿ ಹೇಳುವಾಗ,
The promise here is not that you live long.
ಇಲ್ಲಿ ವಾಗ್ದಾನ ನೀವು ಬಹುಕಾಲ ಬದುಕುತ್ತೀರಿ ಅಂತ ಇಲ್ಲ. ಇಲ್ಲಿ
The promise not here is not that you will overcome sickness.
ನೀವು ಕಾಯಿಲೆಯನ್ನು ಜಯಿಸಿ ಬಿಡ್ತೀರಿ ಎಂಬುವಂಥ ವಾಗ್ದಾನ ಇಲ್ಲ ಇಲ್ಲಿ.
There are long lines for people waiting to overcome sickness, getting vaccine.
ಜನರು ಸಾಲುಗಟ್ಟಿ ನಿಲ್ತಾರೆ ಈ ಒಂದು ವ್ಯಾಕ್ಸಿನ್ ಪಡೆಯಲು.
But here the promise is, you'll stop sinning.
ಆದರೆ ಇಲ್ಲಿ ವಾಗ್ದಾನ ಹೇಳುತ್ತೆ, ನೀವು ಪಾಪವನ್ನು ನಿಲ್ಲಿಸಿ ಬಿಡ್ತೀರಿ ಅಂತ.
You'll stop getting angry with your wife.
ನೀವು ನಿಮ್ಮ ಹೆಂಡತಿಯೊಟ್ಟಿಗೆ ಕೋಪ ಮಾಡಿಕೊಳ್ಳುವುದನ್ನು ನಿಲ್ಲಿಸಿ ಬಿಡ್ತೀರಿ.
You'll stop getting angry with your husband.
ನಿಮ್ಮ ಗಂಡನೊಟ್ಟಿಗೆ ಕೋಪ ಮಾಡಿಕೊಳ್ಳುವುದನ್ನು ನೀವು ನಿಲ್ಲಿಸಿ ಬಿಡ್ತೀರಿ.
You'll stop getting depressed.
ನೀವು ಖಿನ್ನತೆಗೆ ಒಳಗಾಗುವುದನ್ನು ನಿಲ್ಲಿಸಿ ಬಿಡ್ತೀರಿ.
You'll stop getting anxious. You'll stop murmuring and complaining.
ನೀವು ಚಿಂತೆ ಮಾಡುವುದನ್ನು ನಿಲ್ಲಿಸಿ ಬಿಡ್ತೀರಿ. ಗುಣಗುಟ್ಟುವುದನ್ನು, ದೂರು ಹೇಳುವಂಥದ್ದನ್ನು ನಿಲ್ಲಿಸಿ ಬಿಡ್ತೀರಿ.
Do you want that life?
ನಿಮಗೆ ಆ ರೀತಿಯ ಜೀವಿತ ಬೇಕಾ?
I tell you, most people don't want that life.
ನಾನು ನೆನೆಸುತ್ತೇನೆ ಅನೇಕರಿಗೆ ಈ ರೀತಿಯ ಜೀವಿತ ಬೇಕಾಗಿಲ್ಲ.
They're quite happy with yelling at their wife
ಅವರು ತಮ್ಮ ಹೆಂಡತಿಯೊಟ್ಟಿಗೆ ಬಡಿದಾಡಿಕೊಳ್ಳುವುದರಲ್ಲಿ ಸಂತೋಷಿಸುತ್ತಾರೆ,
and getting angry and discouraged and
ಕೋಪ ಮಾಡಿಕೊಳ್ಳುವುದರಲ್ಲಿ ಮತ್ತು ನಿರುತ್ಸಾಹಗೊಳ್ಳುವುದರಲ್ಲಿ ಸಂತೋಷ ಪಡುತ್ತಾರೆ.
depressed and gloomy and uh, a hundred and one other things.
ಕತ್ತಲೆ ಕವಿದ ವಾತಾವರಣದಲ್ಲಿ ಇರುವಂಥದ್ದು ಮತ್ತು ಖಿನ್ನತೆಗೊಳಗಾಗುವಂಥದ್ದು, ಇನ್ನು ನೂರ ಒಂದು ಸಂಗತಿಗಳಲ್ಲಿ ಜನ ಸಂತೋಷಿಸುತ್ತಾರೆ.
Hurting others,
ಇನ್ನೊಬ್ಬರಿಗೆ ನೋವು ಮಾಡುವಂಥದ್ದು,
speaking rudely to others,
ಇತರರ ಕಡೆಗೆ ಬಹಳ ಅಸಭ್ಯವಾಗಿ ಒರಟಾಗಿ ಮಾತನಾಡುವಂಥದ್ದು,
with no control over their speech. They're quite happy.
ಅವರು ತಾವು ಆಡುವಂಥ ಮಾತಿನ ವಿಷಯದಲ್ಲಿ ನಿಯಂತ್ರಣ ಹೊಂದಿರೋದಿಲ್ಲ, ಅದರಲ್ಲೇ ಬಹಳ ಸಂತೋಷದಿಂದಿರ್ತಾರೆ ಅವರು.
I mean, they're like that twenty years, thirty years, forty years, fifty years, rude and um, insensitive to the feelings of others. They're quite happy, content.
ಅವರು ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು ವರ್ಷ ಅದೇ ರೀತಿಯಲ್ಲಿರ್ತಾರೆ, ಬಹಳ ಒರಟಾಗಿರ್ತಾರೆ, ಇನ್ನೊಬ್ಬರ ಭಾವನೆಗಳ ವಿಷಯದಲ್ಲಿ ಸೂಕ್ಷ್ಮತೆ ಇಲ್ಲದವರಾಗಿರ್ತಾರೆ. ಅವರು ಅಂತಹ ವಿಷಯಗಳಲ್ಲಿ ಬಹಳ ತೃಪ್ತರಾಗಿರ್ತಾರೆ.
They have no desire to stop sinning.
ಅವರು ಪಾಪವನ್ನು ನಿಲ್ಲಿಸುವಂಥ ಯಾವುದೇ ಒಂದು ಬಯಕೆಯನ್ನು ಹೊಂದಿಕೊಂಡಿರುವುದಿಲ್ಲ.
Well, I say this verse is not for them.
ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ಈ ವಚನ ಅವರಿಗಾಗಿ ಇಲ್ಲ.
No.
ಇಲ್ಲ.
For example, if, a, if there's a course offered, a free course offered to those who want to graduate in computer science or artificial intelligence,
ಈ ಒಂದು ಕಂಪ್ಯೂಟರ್ ಸೈನ್ಸ್ ಅಥವಾ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಈ ಒಂದು ಕೋರ್ಸ್ಗಳಿಗೆ ಸಂಬಂಧಪಟ್ಟಂತೆ ಉಚಿತವಾಗಿ ಶಿಕ್ಷಣ ನೀಡಲಾಗುತ್ತದೆ ಎಂಬಂಥ ಮಾಹಿತಿ ನಿಮಗೆ ಬರುವಾಗ
a lot of people would rush for it, but no dog is going to rush for that. He's not interested in that.
ಅನೇಕ ಜನರು ಅದಕ್ಕೆ ಮುಗಿಬಿದ್ದು ಹೋಗುತ್ತಾರೆ. ಆದರೆ ನಾಯಿ ಹೋಗುವುದಿಲ್ಲ, ಯಾಕಂದರೆ ಅದಕ್ಕೆ ಆಸಕ್ತಿ ಇರುವುದಿಲ್ಲ ಅದರ ಮೇಲೆ.
And a person who's just lazy about, uh, doesn't want to earn any money, just wants to play the fool, won't go for that.
ಆದರೆ ಒಬ್ಬ ವ್ಯಕ್ತಿ ಸೋಮಾರಿಯಾಗಿದ್ದ ಅಂದರೆ, ಹಣ ಸಂಪಾದನೆ ಮಾಡುವುದರಲ್ಲಿ ಆತನಿಗೆ ಆಸಕ್ತಿ ಇಲ್ಲ, ಅಸಡ್ಡೆತನ ಇತ್ತು ಅಂದರೆ ಅವನು ಅದಕ್ಕೆ ಹೋಗೋದಿಲ್ಲ, ಬಹಳ ಮೂಢತನದಿಂದ ಇರುತ್ತಾನಷ್ಟೆ.
Little children won't go for that.
ಚಿಕ್ಕ ಮಕ್ಕಳು ಅದಕ್ಕೆ ಹೋಗೋದಿಲ್ಲ.
But a person who's serious about earning good, a good income would go for that,
ಆದರೆ ಯಾರು ಒಳ್ಳೆಯ ಆದಾಯವನ್ನು ಸಂಪಾದನೆ ಮಾಡಬೇಕು ಎಂಬ ಆಸೆ ಹೊಂದಿರ್ತಾರಲ್ಲ, ಅವರು ಅದಕ್ಕಾಗಿ ಮುನ್ನುಗ್ಗಿ ಹೋಗುತ್ತಾರೆ.
however trouble it How, however difficult it may be.
ಅದು ಎಷ್ಟೇ ತೊಂದರೆ ಅಥವಾ ಕಷ್ಟ ಆದರೂ ಪರವಾಗಿಲ್ಲ, ಅದಕ್ಕೆ ಹೋಗ್ತಾರೆ ಅವರು.
You travel long distances to attend the course every, every day.
ಪ್ರತಿನಿತ್ಯ ಆ ಒಂದು ಕೋರ್ಸನ್ನು ಅಧ್ಯಯನ ಮಾಡಲು ಎಷ್ಟೇ ದೂರ ಇದ್ರೂ ಕೂಡ ಪ್ರಯಾಣ ಬೆಳೆಸುತ್ತಾರಲ್ಲಿ.
And the only person who will take this verse seriously is the one who says, I want to finish with sin in my life.
ಯಾರು ತಮ್ಮ ಜೀವಿತದಲ್ಲಿ ನಾನು ಪಾಪವನ್ನು ಕೊನೆಗಾಣಿಸಬೇಕು ಎಂಬಂತ ನಿರ್ಧಾರ ಮಾಡ್ತಾರಲ್ಲ, ಅಂಥ ವ್ಯಕ್ತಿ ಮಾತ್ರ ಈ ಒಂದು ವಚನವನ್ನು ಗಂಭೀರವಾಗಿ ತೆಗೆದುಕೊಳ್ಳಲು ಸಾಧ್ಯ.
And if you have not taken this verse seriously, my dear friend,
ನನ್ನ ಪ್ರಿಯ ಸ್ನೇಹಿತನೇ, ನೀವು ಈ ಒಂದು ವಚನವನ್ನು ಗಂಭೀರವಾಗಿ ತೆಗೆದುಕೊಳ್ಳುತ್ತಿಲ್ಲ ಅಂತ ಅಂದರೆ
I don't want to insult you, but I want to tell you the truth.
ನಾನು ನಿಮಗೆ ಅವಮಾನ ಮಾಡುತ್ತಿಲ್ಲ, ನಿಮಗೆ ಸತ್ಯವನ್ನ ಹೇಳುತ್ತಿದ್ದೇನಷ್ಟೆ.
You're not interested in finishing with sin in your life.
ನಿಮ್ಮ ಜೀವಿತದಲ್ಲಿ ನೀವು ನಿಮ್ಮ ಪಾಪವನ್ನು ಕೊನೆಗಾಣಿಸುವಂಥ ಆಸಕ್ತಿಯನ್ನು ನೀವು ಹೊಂದಿಲ್ಲ ಅಷ್ಟೆ.
You're quite content with a certain amount of sin.
ಕೆಲವು ನಿಶ್ಚಿತ ಪಾಪಗಳಲ್ಲಿ ನೀವು ಬಹಳ ತೃಪ್ತರಾಗಿದ್ದೀರಿ.
It's like saying, I don't want to be perfectly healthy. I'd like to have about fifteen, twenty percent of sicknesses in my body.
ಅದು ಯಾವ ಥರ ಹೇಳಿದಂಗಪ್ಪ ಅಂದರೆ, ನಾನು ಸಂಪೂರ್ಣವಾಗಿ ಪರಿಪೂರ್ಣವಾಗಿ ಆರೋಗ್ಯವಂತನಾಗಿರಲು ನನಗಿಷ್ಟ ಇಲ್ಲ, ಹದಿನೈದರಿಂದ ಇಪ್ಪತ್ತು ಶೇಕಡ ನನ್ನಲ್ಲಿ ಸ್ವಲ್ಪ ಕಾಯಿಲೆ ಇದ್ದರೆ ಒಳ್ಳೆಯದು ಅಂತ ಹೇಳಿದ ರೀತಿಯಲ್ಲಿ.
I don't want to be perfectly healthy. It's terrible to be perfectly healthy. Imagine being perfectly healthy.
ನಾನು ಪರಿಪೂರ್ಣವಾಗಿ ಆರೋಗ್ಯವಂತನಾಗಿರಲು ಬಯಕೆ ಇಲ್ಲ, ಇದು ಒಂದು ನಿಜಕ್ಕೂ ಭಯಾನಕ, ನಾನು ಪರಿಪೂರ್ಣವಾಗಿ ಆರೋಗ್ಯವಾಗಿರುತ್ತೇನೆ ಎಂದು ಕಲ್ಪಿಸಿಕೊಳ್ಳುವಂಥದ್ದು ಅಂತ ಯೋಚಿಸುವುದು.
Do you ever think like that about physical health?
ನೀವು ನಿಮ್ಮ ದೈಹಿಕ ಆರೋಗ್ಯದ ಕುರಿತಾಗಿ ಯಾವತ್ತಾದರೂ ಈ ರೀತಿ ಯೋಚನೆ ಮಾಡಿದ್ದೀರಾ?
I've never seen a sensible human being thinking like that.
ನಾನು ಯಾವತ್ತೂ ನೋಡಿಲ್ಲ ಪ್ರಜ್ಞೆಯುಳ್ಳಂಥ ವ್ಯಕ್ತಿಯು ಈ ರೀತಿ ಯೋಚಿಸುವುದನ್ನು.
But most Christians I met
ಆದರೆ ನಾನು ಭೇಟಿಯಾದಂಥ ಅನೇಕ ಕ್ರೈಸ್ತರು
are happy with a certain amount of sin in their life.
ಅವರು ತಮ್ಮ ಜೀವಿತದಲ್ಲಿನ ಕೆಲವು ನಿಶ್ಚಿತ ಪಾಪಗಳಲ್ಲಿ ಬಹಳ ಸಂತೋಷದಿಂದ ಇದ್ದಾರೆ.
Well, this verse is not for such people.
ಈ ವಚನವು ಅಂತಹ ಜನರಿಗಾಗಿ ಇಲ್ಲ.
But I remember, I was not like that myself.
ನನಗೆ ನೆನಪಿದೆ, ನಾನು ಕೂಡ ಆ ರೀತಿಯಾಗಿ ಇರಲಿಲ್ಲ ಮೊದಲು.
Even after I accepted Christ,
ನಾನು ಕ್ರಿಸ್ತನನ್ನು ಸ್ವೀಕರಿಸಿಕೊಂಡ ನಂತರವೂ ಸಹ
my life was an endless cycle,
ನನ್ನ ಜೀವಿತವು ಒಂದು ರೀತಿ ಅಂತ್ಯವಿಲ್ಲದ ಚಕ್ರದಂತಿತ್ತು.
like a children's merry-go-round.
ಅದು ಯಾವ ಥರಪ್ಪ ಅಂದರೆ, ಮಕ್ಕಳು ತಿರುಗಾಡ್ತಿರ್ತಾರಲ್ಲ ಆ ಥರ.
You sin, and you say, Lord, please forgive me.
ನೀವು ಪಾಪ ಮಾಡ್ತೀರಿ, ನೀವು ಹೇಳ್ತೀರಿ ಕರ್ತರೆ ನನ್ನನ್ನು ಕ್ಷಮಿಸುವಂತ, ನಿನ್ನ ರಕ್ತದಲ್ಲಿ ನನ್ನನ್ನು ತೊಳಿರಿ ಎಂಬುದಾಗಿ ಹೇಳುವಂಥದ್ದು.
Cleanse me in your blood. Next day again you sin.
ಮುಂದಿನ ದಿನ ಮತ್ತೆ ಪಾಪ ಮಾಡುವಂಥದ್ದು,
Lord, I'm sorry. Forgive me.
ಕರ್ತರೆ ಕ್ಷಮಿಸ್ರಿ ನಾನು ಪಾಪ ಮಾಡಿದೆ ಅಂತ ಹೇಳುವಂಥದ್ದು, ನಿಮ್ಮ ರಕ್ತದಲ್ಲಿ ನನ್ನನ್ನು ತೊಳಿರಿ ಅಂತ ಹೇಳುವಂಥದ್ದು.
Cleanse me in your blood. And the next year, it's the same thing.
ಮತ್ತೆ ಮುಂದಿನ ವರ್ಷ
It's day after day after day. It's an endless circle.
ಇದು ಅದೇ ರೀತಿಯಾಗಿ ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಇರುವಂಥದ್ದು, ಒಂದು ರೀತಿಯಲ್ಲಿ ಅಂತ್ಯವಿಲ್ಲದ ಚಕ್ರದಂತೆ.
It's like children who sit in that, on those wooden horses.
and go on a merry-go-round, and
ಇದು ಯಾವ ಥರ ಅಂದರೆ, ಮಕ್ಕಳು ಕುದುರೆ ಮೇಲೆ ಕುತ್ಕೊಂಡು ಒಂದು ರೌಂಡು ತಿರುಗಾಡ್ತಾರಲ್ಲ, ಆ ರೀತಿಯಾಗಿ.
ten years later they are in the same place, same place.
ಹತ್ತು ವರ್ಷದ ನಂತರ ಅವರು ಅದೇ ಸ್ಥಳದಲ್ಲಿ ಇರುತ್ತಾರೆ.
No progress at all.
ಯಾವುದೇ ಬೆಳವಣಿಗೆ ಅಥವಾ ವೃದ್ಧಿ ಅನ್ನುವಂಥದ್ದಿರುವುದಿಲ್ಲ.
Well, it was like that for my life for a long time, till I got fed up.
ನನ್ನ ಜೀವಿತದಲ್ಲಿ ಇದು ಬಹುಕಾಲ ಇತ್ತು. ಕೊನೆಗೆ ನಾನು ಅದರ ಬಗ್ಗೆ ನಾನು ಬೇಸರಪಟ್ಟೆ.
And I found I had to take verses like this very seriously, to finish with conscious sin.
ಈ ರೀತಿಯ ವಚನವನ್ನು ನಾನು ಗಂಭೀರವಾಗಿ ತೆಗೆದುಕೊಳ್ಳಬೇಕು ಅಂತ ನಾನು ಕಂಡುಕೊಂಡೆ. ನನ್ನ ಪ್ರಜ್ಞೆಗೆ ಬರುವಂಥ, ಅಂದರೆ ಅರಿವಿಗೆ ಬರುವಂಥ ಪಾಪಕ್ಕೆ ನಾನು ಮುಕ್ತಾಯವನ್ನು ಹಾಡಬೇಕು ಅಂತ ನಿರ್ಧಾರ ಮಾಡಿದೆ.
And I discovered as I studied the scripture that the meaning of that was,
ನಾನು ಸತ್ಯವೇದದ ವಚನವನ್ನು ಅಧ್ಯಯನ ಮಾಡ್ತಾ ಮಾಡ್ತಾ ಅದನ್ನು ನಾನು ಗ್ರಹಿಸಿಕೊಂಡೆ. ಈ ಒಂದು ವಚನದ ಅರ್ಥ ಹೀಗಿದೆ.
the word flesh is used in two different ways. One is this physical flesh.
ಈ ಶರೀರ ಎಂಬುವಂಥ ಪದವನ್ನು ಎರಡು ವಿಧದಲ್ಲಿ ಉಪಯೋಗಿಸಲ್ಪಟ್ಟಿದೆ. ಒಂದು ದೈಹಿಕವಾಗಿ ಇರುವಂಥ ಶರೀರ.
In the Old Testament, it's always this. But in the New Testament, it speaks about this.
ಹಳೆ ಒಡಂಬಡಿಕೆಯಲ್ಲಿ ಯಾವಾಗಲೂ ಈ ರೀತಿಯಾಗಿದೆ, ಆದರೆ ಹೊಸ ಒಡಂಬಡಿಕೆಯಲ್ಲಿ ಈ ರೀತಿಯಾಗಿ ಮಾತನಾಡಲ್ಪಟ್ಟಿದೆ ಇದರ ಬಗ್ಗೆ.
But it also speaks about, in Galatians five seventeen, of the Holy Spirit fighting against the flesh.
Galatia ಐದು ಹದಿನೇಳರಲ್ಲಿ ಇದರ ಬಗ್ಗೆ ಮಾತನಾಡಲ್ಪಟ್ಟಿದೆ. ಪವಿತ್ರಾತ್ಮನು ಯಾವಾಗಲೂ ಶರೀರಕ್ಕೆ ವಿರುದ್ಧವಾಗಿ ಹೋರಾಡುತ್ತಿರುತ್ತಾನೆ ಅಂತ.
And the, and the flesh, Galatians five seventeen, fighting against the Holy Spirit. <laughs>
Galatia ಐದನೇ ಅಧ್ಯಾಯ ಹದಿನೇಳನೇ ವಚನದಲ್ಲಿ ಹೇಳಲ್ಪಟ್ಟಿದೆ, ಶರೀರವು ಯಾವಾಗಲೂ ಪವಿತ್ರಾತ್ಮನ ವಿರುದ್ಧವಾಗಿ ಹೋರಾಡುತ್ತಿರುತ್ತದೆ ಅಂತ.
So I say, I discover, when I read that, I say, the Holy Spirit is not fighting against my body.
ನಾನು ಈ ವಚನವನ್ನು ಓದಿದಾಗ ಗ್ರಹಿಸಿಕೊಂಡೆ, ಪವಿತ್ರಾತ್ಮನು ನನ್ನ ಶರೀರದ ವಿರುದ್ಧವಾಗಿ ಹೋರಾಡುತ್ತಿಲ್ಲ.
This is the temple of the Holy Spirit. Why should he fight against his body?
ಇದು ಪವಿತ್ರಾತ್ಮನ ಆಲಯವಾಗಿದೆ. ಹಾಗಿದ್ದಾಗ ಯಾಕೆ ಶರೀರದ ವಿರುದ್ಧವಾಗಿ ಹೋರಾಡಬೇಕು?
So obviously, flesh has another meaning in the New Testament.
ನಿಶ್ಚಯವಾಗಿ ಹೊಸ ಒಡಂಬಡಿಕೆಯಲ್ಲಿ ಶರೀರಕ್ಕೆ ಇನ್ನೊಂದು ಅರ್ಥ ಇದೆ.
So, you know, just like a person who is doing a computer science course and there's something he doesn't understand, he's gonna sit all night and work out and find out what is the meaning of that
ಅದು ಯಾವ ಥರಪ್ಪ ಅಂದರೆ, ಒಬ್ಬ ವ್ಯಕ್ತಿ ಕಂಪ್ಯೂಟರ್ ಸೈನ್ಸ್ ಕೋರ್ಸನ್ನು ಮಾಡುವಾಗ ಅದರಲ್ಲಿ ಏನೋ ಒಂದು ಅರ್ಥ ಆಗಿಲ್ಲ ಅಂದರೆ ಇಡೀ ರಾತ್ರಿ ಕುತ್ಕೊಂಡು ಅದರ ಅರ್ಥ ಏನು ಅಂತ ತಿಳಿದುಕೊಳ್ಳುವಂಥ ಮತ್ತು ಕಂಡುಕೊಳ್ಳುವಂಥ ಪ್ರಯತ್ನ ಮಾಡ್ತಾನೆ.
because he wants to make progress to make more money.
ಯಾಕಂದರೆ ಆತನು ಬೆಳಿಬೇಕು ಮತ್ತು ಹೆಚ್ಚು ಹಣ ಮಾಡಬೇಕು ಅನ್ನುವಂಥ ಬಯಕೆ ಹೊಂದಿರುವುದರಿಂದ.
I decided I want to find out what is the other meaning of the flesh in the New Testament.
ನಾನು ನಿರ್ಧರಿಸಿದೆ, ಹೊಸ ಒಡಂಬಡಿಕೆಯಲ್ಲಿ ಶರೀರಕ್ಕೆ ಇರುವಂಥ ಮತ್ತೊಂದು ಅರ್ಥ ಏನು ಎಂದು ಕಂಡುಕೊಳ್ಳಬೇಕು ಅಂತ.
Because it's not to make more money, but because I wanted to cease from sin.
ಹೆಚ್ಚು ಹಣ ಮಾಡಬೇಕು ಅಂತ ಅಲ್ಲ, ನಾನು ಪಾಪದಿಂದ ದೂರ ಉಳಿಬೇಕು, ಅಂದರೆ ಪಾಪವನ್ನು ನಿಲ್ಲಿಸಬೇಕು ಎನ್ನುವ ಉದ್ದೇಶದಿಂದ.
And I discovered,
ಆಗ ನಾನು ಗ್ರಹಿಸಿಕೊಂಡೆ,
and I'll give you the benefit of my study, free.
ನಾನು ನನ್ನ ಅಧ್ಯಯನದ ಒಂದು ಲಾಭಾಂಶವನ್ನು ನಿಮಗೆ ಉಚಿತವಾಗಿ ಕೊಡಬಯಸುತ್ತೇನೆ.
Flesh means your self-will.
ಶರೀರ ಅಂದರೆ ನಿಮ್ಮ ಸ್ವಾರ್ಥ ಚಿತ್ತ.
The strongest thing in you is not your muscles.
ನಿಮ್ಮಲ್ಲಿ ಬಲವಾಗಿರುವಂಥದ್ದು ನಿಮ್ಮ ಮಾಂಸವಲ್ಲ, ಇದು ನಿಮ್ಮ ಸ್ವಾರ್ಥ ಚಿತ್ತವಾಗಿದೆ.
It's your self-will. That's the reason for all the arguments, fightings, the Ukraine war, and, the, and uh, your fights with your wife, all come from strong self-will.
ಅದಕ್ಕಾಗಿಯೇ ಎಲ್ಲ ವಾಗ್ವಾದ ಇರುವಂಥದ್ದು, ಉಕ್ರೇನ್ ಯುದ್ಧ ಇರುವಂಥದ್ದು, ಹೋರಾಟ ಇರುವಂಥದ್ದು ಮತ್ತು ನಿಮ್ಮ ಹೆಂಡತಿಯೊಟ್ಟಿಗೆ ಜಗಳವಾಡುವಂಥದ್ದು, ಇವೆಲ್ಲ ಬರುವಂಥದ್ದು ನಿಮ್ಮಲ್ಲಿರುವಂಥ ಬಲವಾದ ಸ್ವಾರ್ಥ ಚಿತ್ತದಿಂದ.
I will not yield my will, and the other party says, I will not yield my will.
ನೀವು ಹೇಳ್ತೀರಿ ನನ್ನ ಸ್ವಾರ್ಥ ಚಿತ್ತವನ್ನು ಬಿಟ್ಕೊಡಲ್ಲ ಅಂತ, ಮತ್ತೊಬ್ಬ ವ್ಯಕ್ತಿ ಹೇಳ್ತಾನೆ ನಾನು ಕೂಡ ನನ್ನ ಸ್ವಾರ್ಥ ಚಿತ್ತವನ್ನು ಬಿಟ್ಕೊಡಲ್ಲ ಅಂತ.
Oh, you're ready for a clash, whether it's Russia and Ukraine or whether it's a husband and a wife.
ಆಗ ನೀವು ಯುದ್ಧಕ್ಕೆ ಸಿದ್ಧವಾಗಿರ್ತೀರಿ. ರಷ್ಯಾ ಉಕ್ರೇನ್ ಹೇಗೆ ಯುದ್ಧಕ್ಕೆ ಸಿದ್ಧವಾಗಿದೆಯಲ್ಲ ಹಾಗೆ ಗಂಡ ಮತ್ತು ಹೆಂಡತಿ ನೀವು ಯುದ್ಧಕ್ಕೆ ಸಿದ್ಧವಾಗಿರ್ತೀರಿ.
Self-will.
ಸ್ವಾರ್ಥ ಚಿತ್ತ.
Christ suffered in his self-will means,
ಕ್ರಿಸ್ತನು ತನ್ನ ಸ್ವಾರ್ಥ ಚಿತ್ತದಲ್ಲಿ ಬಾಧೆಪಟ್ಟನು ಎಂಬುದರ ಅರ್ಥ ಆ ರೀತಿಯಾಗಿ ಓದಿಕೊಳ್ಳೋಣ.
let me read it like that. Since Christ suffered in his self-will, arm yourself with the same purpose.
ಕ್ರಿಸ್ತನು ತನ್ನ ಸ್ವಾರ್ಥ ಚಿತ್ತದಲ್ಲಿ ಬಾಧೆ ಪಟ್ಟಿರುವುದರಿಂದ ನೀವು ಕೂಡ ಅದೇ ಮನಸ್ಸನ್ನು ಹೊಂದಿಕೊಳ್ಳಿರಿ, ಅಂದರೆ ಆತನ ಮನಸ್ಸನ್ನ ಅಂತ ಹೇಳತ್ತಿಲ್ಲಿ.
Because if you suffer in your self-will,
ಯಾಕಂದರೆ ನೀವು ನಿಮ್ಮ ಸ್ವಾರ್ಥ ಚಿತ್ತದಲ್ಲಿ ಬಾಧೆ ಪಟ್ಟರೆ ನೀವು ಪಾಪಕ್ಕೆ ಮುಕ್ತಾಯ ಹಾಡುತ್ತೀರಿ.
you will finish with sin. So I realize sin is to do my own will,
ನಾನು ಗ್ರಹಿಸಿಕೊಂಡಿದ್ದೇನಪ್ಪ ಅಂದರೆ ಪಾಪ ಎನ್ನುವುದು ನನ್ನ ಸ್ವಂತ ಚಿತ್ತವನ್ನು ಮಾಡುವುದಾಗಿದೆ.
and holiness is to do the will of God.
ಪವಿತ್ರತೆ ಅಂತ ಅಂದರೆ ದೇವರ ಚಿತ್ತವನ್ನು ಮಾಡುವುದಾಗಿದೆ.
I won't go beyond that today because it'll take a few hours.
ನಾನು ಇವತ್ತು ಈ ವಿಷಯವನ್ನು ಇನ್ನೂ ಮೀರಿ ಹೋಗುವುದಿಲ್ಲ, ಯಾಕಂದರೆ ಇದು ಇನ್ನೂ ಕೆಲವು ತಾಸು ತೆಗೆದುಕೊಳ್ಳುತ್ತದೆ.
But I'll read one verse and close.
ಆದರೆ ನಾನು ಒಂದು ವಚನವನ್ನು ಓದಿ ಮುಗಿಸುತ್ತೇನೆ.
What was the secret of Jesus' life?
ಯೇಸುವಿನ ಜೀವಿತದ ರಹಸ್ಯವೇನಾಗಿತ್ತು?
John chapter six, verse thirty-eight.
ಯೋಹಾನನು ಬರೆದ ಸುವಾರ್ತೆ ಆರನೇ ಅಧ್ಯಾಯ ಮೂವತ್ತೆಂಟನೇ ವಚನ.
There are many biographies of Jesus in the four Gospels,
ಈ ಒಂದು ನಾಲ್ಕು ಸುವಾರ್ತೆಗಳಲ್ಲಿ ಯೇಸುವಿನ ಜೀವನ ಚರಿತ್ರೆ ಬಹಳಷ್ಟಿದೆ.
Matthew, Mark, Luke, and John.
ಮತ್ತಾಯನು, ಮಾರ್ಕನು, ಲೂಕನು ಮತ್ತು ಯೋಹಾನನು.
But there's only one autobiography. You know what an autobiography is, where
ಅದರಲ್ಲಿ ಒಂದು ಆತ್ಮಚರಿತ್ರೆ ಇದೆ. ಆತ್ಮಚರಿತ್ರೆಯ ಅರ್ಥ ನಿಮಗೆ ಗೊತ್ತಿದೆನಾ?
a person writes his own life story.
ಒಬ್ಬ ವ್ಯಕ್ತಿಯು ತನ್ನ ಸ್ವಂತ ಜೀವಿತದ ಬಗ್ಗೆ ಬರೆಯುವಂಥದ್ದು.
Jesus spoke his own life story in that one verse.
ಯೇಸು ಸ್ವಾಮಿಯು ಆ ಒಂದು ವಚನದಲ್ಲಿ ತಮ್ಮ ಸ್ವಂತ ಜೀವಿತದ ಬಗ್ಗೆ ಮಾತನಾಡಿದ್ದಾರೆ.
His entire thirty-three and a half years on earth
ಆ ಇಡೀ ಮೂವತ್ತ್ಮೂರುವರೆ ವರ್ಷದ ಜೀವಿತಾವಧಿಯಲ್ಲಿ
is described in one verse. That's his autobiography, John six thirty-eight.
ಅವರು ತಮ್ಮ ಆತ್ಮಚರಿತ್ರೆಯನ್ನು ಒಂದು ವಚನದಲ್ಲಿ ವಿವರಿಸಿದ್ದಾರೆ. ಅದು ಯೋಹಾನನು ಬರೆದ ಸುವಾರ್ತೆ ಆರನೇ ಅಧ್ಯಾಯ ಮೂವತ್ತೆಂಟನೇ ವಚನ.
I came from heaven.
ನಾನು ಮೇಲಿನಿಂದ ಬಂದೆನು.
And Lord, what did you do on earth for thirty-three and a half years?
ಕರ್ತರೆ, ಆ ಮೂವತ್ತ್ಮೂರುವರೆ ವರ್ಷದಲ್ಲಿ ನೀವು ಏನನ್ನ ಮಾಡಿದಿರಿ?
I never did my own will. Or in other words, I never sinned.
ನಾನು ನನ್ನ ಸ್ವಂತ ಚಿತ್ತವನ್ನು ಎಂದಿಗೂ ಮಾಡಲಿಲ್ಲ. ಅದರರ್ಥ ನಾನು ಪಾಪವನ್ನು ಎಂದಿಗೂ ಮಾಡಲಿಲ್ಲ ಎಂಬುದಾಗಿ.
But I always did the will of him who sent me.
ಆದರೆ ನಾನು ಯಾವಾಗಲೂ ನನ್ನನ್ನು ಕಳುಹಿಸಿದಾತನ ಚಿತ್ತವನ್ನೇ ಮಾಡಿದೆನು.
Brothers and sisters,
ಸಹೋದರ ಸಹೋದರಿಯರೇ,
that is why we need the power of the Holy Spirit.
ಅದಕ್ಕಾಗಿ ನಮಗೆ ಪವಿತ್ರಾತ್ಮನ ಬಲದ ಅವಶ್ಯಕತೆ ಇದೆ.
Because our self-will is so strong.
ಯಾಕಂದರೆ ನಮ್ಮ ಸ್ವಾರ್ಥ ಚಿತ್ತವು ಬಹಳ ಬಲವಾಗಿದೆ.
When it says the Spirit fights against the flesh,
ಇಲ್ಲಿ ಆತ್ಮನು ಶರೀರದ ವಿರುದ್ಧವಾಗಿ ಹೋರಾಡುತ್ತಾನೆ ಎಂಬುದಾಗಿ ಹೇಳುವಾಗ
what's he fighting against? Your self-will.
ಯಾವುದರ ವಿರುದ್ಧವಾಗಿ ಆತ್ಮನು ಹೋರಾಡುತ್ತಿರುವಂಥದ್ದು? ನಿಮ್ಮ ಸ್ವಾರ್ಥ ಚಿತ್ತದ ವಿರುದ್ಧವಾಗದು.
And what is it in you that fights against the Holy Spirit?
ನಿಮ್ಮಲ್ಲಿರುವಂಥದ್ದು ಯಾವುದು ಪವಿತ್ರಾತ್ಮನ ವಿರುದ್ಧವಾಗಿ ಹೋರಾಡುತ್ತಿದೆ?
Your self-will.
ನಿಮ್ಮ ಸ್ವಾರ್ಥ ಚಿತ್ತ.
Many people are praying, oh God, I want to be filled with the Holy Spirit. I want to be filled with the Holy Spirit.
ಅನೇಕರು ಪ್ರಾರ್ಥನೆ ಮಾಡ್ತಾರೆ, ಓ ಕರ್ತರೇ, ನಾನು ಪವಿತ್ರಾತ್ಮನಿಂದ ತುಂಬಲ್ಪಡಬೇಕು, ನಾನು ಪವಿತ್ರಾತ್ಮನಿಂದ ತುಂಬಲ್ಪಡಬೇಕು ಎಂಬುದಾಗಿ.
They'll never be filled with the Holy Spirit
ಅವರು ಎಂದಿಗೂ ಕೂಡ ಪವಿತ್ರಾತ್ಮನಿಂದ ತುಂಬಲ್ಪಡುವುದಿಲ್ಲ.
because they don't want to give up their self-will.
ಯಾಕಂದರೆ ಅವರು ತಮ್ಮ ಸ್ವಾರ್ಥ ಚಿತ್ತವನ್ನು ಬಿಟ್ಟುಕೊಡಲು ಸಿದ್ಧರಿಲ್ಲ.
Why in the world should God fill them with the Holy Spirit?
ಯಾಕೆ ದೇವರು ಅವರನ್ನು ಪವಿತ್ರಾತ್ಮನಿಂದ ತುಂಬಿಸಲ್ಪಡಬೇಕು?
To indulge in their self-will? Oh no.
ಅವರು ತಮ್ಮ ಸ್ವಾರ್ಥ ಚಿತ್ತದಲ್ಲಿ ಸಂತೋಷವಾಗಿರುವುದಕ್ಕೆ ಮತ್ತು ತೃಪ್ತರಾಗಿರುವುದಕ್ಕ? ಓ ಇಲ್ಲ.
He who has ears to hear, let him hear.
ಯಾರಿಗೆ ಕಿವಿ ಇದೆಯೋ ಅವರು ಕೇಳಲಿ.